ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈಗಾಗಲೇ ಇವತ್ತಿನ ಮೊದಲನೇ ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಹಲವು ವಿಚಾರಗಳನ್ನ ತಿಳ್ಕೊಂಡಿದ್ದೀವಿ. ಈ ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂತಹ ಷೇರುಗಳ ಬಗ್ಗೆ ಒಂದಷ್ಟು ವಿಷಯನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ಸಾಕಷ್ಟು ಸ್ಟಾಕ್ಗಳು ಸುದ್ದಿಯಲ್ಲಿದ್ವು. ಜೊತೆಗೆ ಡ್ಯೂರಿಂಗ್ the market ಕೂಡ ಹಲವಾರು ಅಪ್ಡೇಟ್ಸ್ ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸ್ ಗಳನ್ನ ತಿಳ್ಕೊಳ್ಳೋಣ, ಯಾವ ಸ್ಟಾಕ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಸ್ಟಾಕ್ ಹೋಗೋದಕ್ಕಿಂತ ಮುಂಚೆ ನಿಕ್ಕೈ 225ಗೆ ಬರ್ಲಿಕ್ಕೆ ಇಷ್ಟಪಡ್ತೀನಿ. ಇದು ಜಪಾನ್ನ ಮಾರ್ಕೆಟ್. ಜಪಾನ್ ಮಾರ್ಕೆಟ್ ಅಲ್ಲಿ ಇವತ್ತು 836 ಪಾಯಿಂಟ್ಸ್ ಅಥವಾ 2.19% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕೆ ನಾನು ಕವರ್ ಮಾಡ್ತಿದ್ದೀನಿ ಅಂತಂದ್ರೆ, ಜಪಾನ್ ಮಾರ್ಕೆಟ್ 34 ವರ್ಷದ ನಂತರ ತನ್ನ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದೆ. ಹೌದು, ಕರೆಕ್ಟ್ ಆಗಿ ಕೇಳಿಸ್ಕೊಂಡ್ರಿ, 34 ವರ್ಷದ ನಂತರ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 80% ಪಾಸಿಟಿವ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. 1991 ಇಂದ ಕೂಡ ಡೌನ್ ಅಲ್ಲೇ ಇತ್ತು ಪರ್ಫಾರ್ಮೆನ್ಸ್. 2012ರಲ್ಲಿ ಸ್ವಲ್ಪ ಪರ್ಫಾರ್ಮೆನ್ಸ್ ಚೆನ್ನಾಗಾಯ್ತು, ಮತ್ತೆ ಕೋವಿಡ್ ಟೈಮಲ್ಲಿ ಚೆನ್ನಾಗಿ ಕ್ರಾಶ್ ಆಯ್ತು. ಈಗ ರಿಕವರಿ ಮಾಡಿ 34 ವರ್ಷದ ನಂತರ ಇಲ್ಲೇ ನೋಡಬಹುದು, Japan's Nikkei 225 index eclipses record high after 34 years. ಏನು 1989ರ ಹೈ ಇತ್ತು, ಅದನ್ನ ಈಗ ಬೀಟ್ ಮಾಡಿ ಮೇಲೆ ಹೋಗಿದೆ. ಅದು ಇವತ್ತು. ನಾನು ಹಿಂದೆ ಒಂದ್ಸಲ ಜಪಾನ್ ಮಾರ್ಕೆಟ್ ಬಗ್ಗೆ ಒಂದು ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಯಾಕೆ ಇಲ್ಲಿ ಈ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಅಂತ. ಇಲ್ಲಿ ಸ್ವಲ್ಪ ಬ್ರೀಫ್ ಆಗಿ ಹೇಳೋದಾದ್ರೆ, ಇದು ಒಂದು ಡೆವಲಪ್ಡ್ ಮಾರ್ಕೆಟ್ ಆಗಿತ್ತು. ಜಪಾನ್ ಕೂಡ ಒಂದು ಡೆವಲಪ್ಡ್ ಕಂಟ್ರಿ. ಒಂಥರ ಸ್ಯಾಚುರೇಷನ್ ಲೆವೆಲ್ ಮೀಟ್ ಮಾಡಿದ್ದ ರೀತಿ ಇತ್ತು ಜಪಾನ್ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಬೆಳೆಯಲಿಕ್ಕೆ ಅವಕಾಶ ಕಡಿಮೆ ಇತ್ತು. ಹಾಗಾಗಿ ಅಂಡರ್ ಪರ್ಫಾರ್ಮೆನ್ಸ್ ತುಂಬಾ ವರ್ಷಗಳಿಂದ ಕಂಡು ಬಂದಿತ್ತು. ಸೊ ಫೈನಲಿ ಈಗ ಆಲ್ ಟೈಮ್ ಹೈಗೆ ಬಂದಿದೆ. ಹಾಗೆ ನಿಮ್ಗೆ ಇನ್ನೂ ಒಂದು ವಿಷಯ ಗೊತ್ತಿರಬಹುದು, ಜಪಾನ್ ಅಲ್ಲಿ ಜನಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತಾ ಇದೆ. ನೆಗೆಟಿವ್ ಬರ್ತ್ ರೇಟ್ ಇದೆ ಅಲ್ಲಿ. ಸೊ ಈ ರೀತಿಯ ಸನ್ನಿವೇಶದಲ್ಲಿ ಜಪಾನ್ ಇದೆ. ಅಲ್ಲಿನ ಸರ್ಕಾರದಿಂದ ಮಕ್ಕಳನ್ನ ಮಾಡ್ಕೊಳ್ಳೋದಕ್ಕೂ ಕೂಡ ಇನ್ಸೆಂಟಿವ್ಸ್ ಕೊಡುತ್ತೆ. ಸೊ ಆ ರೀತಿಯ ಸನ್ನಿವೇಶಕ್ಕೆ ತಲುಪಿದೆ ಜಪಾನ್. ಒಂದು ಸ್ಟ್ರಾಂಗೆಸ್ಟ್ ಎಕಾನಮಿ, ಒಂದು ಡೆವಲಪ್ಡ್ ಕಂಟ್ರಿ. ಅಲ್ಲಿನ ಪರಿಸ್ಥಿತಿ ಸದ್ಯದ ಮಟ್ಟಿಗೆ ಹೀಗಿದೆ. ಮುಂದಿನ ದಿನಗಳಲ್ಲಿ ಇಂಪ್ರೂವ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಆಸ್ ಆಫ್ now ಆ ರೀತಿ ಪರಿಸ್ಥಿತಿ ಇದೆ. ಇಲ್ಲಿ ನಮಗೆ ಪೂರ್ತಿ ಚಾರ್ಟ್ ಇಲ್ಲ, 91ರಿಂದ ಇದೆ. ಸೊ ಹಾಗಾಗಿ ನಮಗೆ ಇಲ್ಲಿ ಎಕ್ಸಾಕ್ಟ್ ಪೀಕ್ ಕಾಣ್ತಾ ಇಲ್ಲ. ಬಟ್ ಈ ಇಮೇಜ್ ಅಲ್ಲಿ ನೋಡಬಹುದು ಯಾವ ರೀತಿ ಇದೆ ಅಂತ ಕರೆಕ್ಟ್ ಆಗಿ ಗೊತ್ತಾಗುತ್ತೆ. ಇದು ಒಂದು ಸಣ್ಣ ಅಪ್ಡೇಟ್, ಇನ್ವೆಸ್ಟರ್ಸ್ ಗೆ ಗೊತ್ತಿರಬೇಕು, ಹಾಗಾಗಿ ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ, ಗ್ರಾಸಿಮ್ ಇಂಡಸ್ಟ್ರೀಸ್ ಇವತ್ತು 0.27% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಆದ್ರೆ ಓಪನಿಂಗ್ ಚೆನ್ನಾಗಿತ್ತು, ಅದರ ನಂತರ ಡೌನ್ ಆಯ್ತು. ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿತ್ತು. ಬಿರ್ಲಾ ಓಪಸ್ ಪೇಂಟ್ ಲಾಂಚ್ ಮಾಡಿದೆ ಇವತ್ತು. ಹಿಂದೆ ಅನೌನ್ಸ್ ಮಾಡಿತ್ತು, ಈಗ ಲಾಂಚ್ ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, Grasim set to launch its paints business today. So paint business launch ಮಾಡಿದ್ರಿಂದ ಪೇಂಟ್ ಸೆಕ್ಟರ್ ಅಲ್ಲಿ ಮೇಜರ್ ಸ್ಟಾಕ್ ಗಳಾಗಿರುವಂತಹ ಏಷ್ಯನ್ ಪೇಂಟ್ಸ್ ಅಲ್ಲಿ ಏನಾದ್ರು ರಿಯಾಕ್ಷನ್ ಬಂದಿದೆ ಅಂತ ನೋಡಿದ್ರೆ, ಆ ರೀತಿ ದೊಡ್ಡ ಮಟ್ಟದ ರಿಯಾಕ್ಷನ್ ಏನಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಯಾಕಂದ್ರೆ ಒಂದು ವೆಲ್ ಎಸ್ಟಾಬ್ಲಿಷ್ಡ್ ಕಂಪನಿ ಇಂಡಸ್ಟ್ರಿನಲ್ಲಿ market leader stock, 50% market share ಅನ್ನು ಹೊಂದಿರುವಂತಹ ಸ್ಟಾಕ್. ಇನ್ನೊಬ್ರು ಪ್ಲೇಯರ್ ಈ ಸೆಕ್ಟರ್ ಗೆ ಬಂದಿದೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರ್ತವೆ ಆ ಕಂಪನಿಗಳಲ್ಲೂ ಕೂಡ ಅಂತ. ಸೊ ಇದರ ಮಾರ್ಕೆಟ್ ಶೇರ್ ಅನ್ನು ಕಿತ್ಕೊಳ್ಳೋಕೆ ಕಷ್ಟ. ಯೂಶಲಿ ಏನಾಗುತ್ತೆ, ದೊಡ್ಡ ಪ್ಲೇಯರ್ಸ್ ಮಾರ್ಕೆಟ್ ಶೇರ್ ಅನ್ನ ಕಳ್ಕೊಳ್ಳೋದಕ್ಕಿಂತ ಸಣ್ಣ ಸಣ್ಣ ಪ್ಲೇಯರ್ಸ್ ಕಳ್ಕೊಳ್ಳೋದು ಜಾಸ್ತಿ. ನೀವು ಸಣ್ಣ ಕಂಪನಿಗಳನ್ನ ಬೇಕಿದ್ರೆ ಚೆಕ್ ಮಾಡಬಹುದು. ಮುಂದಿನ ದಿನಗಳಲ್ಲಿ ಮಾರ್ಕೆಟ್ ಶೇರ್ಗಳಲ್ಲಿ ಬದಲಾವಣೆ ಆದ್ರೂ ಆಗುವಂತ ಸಾಧ್ಯತೆ ಇರುತ್ತೆ. ಬಟ್ ಇಲ್ಲೇನು ಅಷ್ಟು ದೊಡ್ಡ ಮಟ್ಟದ ರಿಯಾಕ್ಷನ್ ಇಮಿಡಿಯೇಟ್ಲಿ ಬರೋದು. ಜೊತೆಗೆ ಏಷ್ಯನ್ ಪೇಂಟ್ಸ್ ಒಂದು ವೆಲ್ ಎಸ್ಟಾಬ್ಲಿಷ್ಡ್ ಕಂಪನಿ, ಹಾಗಾಗಿ ಅದಕ್ಕೆ ಒಳ್ಳೆ ಡಿಸಿಷನ್ ತಗೊಂಡೇ ತಗೊಳುತ್ತೆ, ಎಕ್ಸ್ಪೀರಿಯನ್ಸ್ಡ್ ಮ್ಯಾನೇಜ್ಮೆಂಟ್ ಇರೋದ್ರಿಂದ. ಹಾಗೆ ನೆಕ್ಸ್ಟ್ ಬರ್ಜರ್ ಪೇಂಟ್ಸ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿದೆ ಅಂತ ನೋಡಿದ್ರೆ, ಇಲ್ಲೂ ಕೂಡ ಅಂತ ದೊಡ್ಡ ರಿಯಾಕ್ಷನ್ ಏನಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಗ್ರಾಯರ್ ಅಂಡ್ ವೀಲ್ ಕಂಪನಿ ಇವತ್ತು ನೋಡಬಹುದು, 14.5% ಈ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯಿಂದ ಬಂದಿರುವಂತಹ ಒಂದು ಅಪ್ಡೇಟ್. ಕಂಪನಿ 26ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ, ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿ. ಸೊ ಬೋನಸ್ ಕೊಡ್ಬೇಕಾ ಕೊಡಬಾರ್ದ ಅನ್ನೋದನ್ನ ಡಿಸಿಷನ್ ತಗೊಳ್ಳಿಕ್ಕೆ ಮೀಟಿಂಗ್ ಕರೆದಿದೆ 26ನೇ ತಾರೀಕು. ಸೊ ಈ ನ್ಯೂಸ್ ಬಂದಿತ್ತು, ಸ್ಟಾಕ್ ಅಲ್ಲಿ 14% ರ್ಯಾಲಿ ಕಂಡು ಬಂದಿದೆ. ಹಾಗೆ ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 97% ಪಾಸಿಟಿವ್ ಇದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 277%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ, ಆಲ್ ಟೈಮ್ ಹೈ ಅಲ್ಲಿ ಇದೆ. ಜೊತೆಗೆ ಮಾರ್ಕೆಟ್ ಕ್ಯಾಪ್ ನೋಡಬಹುದು, 4200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಏನು ಎತ್ತ ಅಂತ ನನಗೂ ಖಂಡಿತ ಗೊತ್ತಿಲ್ಲ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ. ಆದ್ರೆ ಬೋನಸ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಸ್ಟಾಕ್ ಗಳಲ್ಲಿ ತುಂಬಾ ಜನ ತಗಲಾಕೊಂಡಿದ್ದಾರೆ. ನಾನು ಮೊನ್ನೆ ತಾನೇ ಇದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ತುಂಬಾ ಸ್ಟಾಕ್ ಗಳು ಬೋನಸ್ ನ ನಂತರ ಕೆಲವು ಅಂಡರ್ ಪರ್ಫಾರ್ಮ್ ಮಾಡಿದೆ, ಹಾಗೆ ಸ್ಪ್ಲಿಟ್ ನ ನಂತರ ಅಂಡರ್ ಪರ್ಫಾರ್ಮ್ ಮಾಡಿದೆ. ಸೊ ಬೋನಸ್ ಸ್ಪ್ಲಿಟ್ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಡಿ. ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಪಾಸಿಟಿವ್ಸ್ ಇದೆ, ಮುಂದಿನ ದಿನಗಳಲ್ಲಿ ಕಂಪನಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದು ಅನ್ಸಿದ್ರೆ ಖಂಡಿತ ಆಗ ಹೋದ್ರೆ ಓಕೆ, ನಡೆಯುತ್ತೆ. ಸೊ ಸ್ಟಡಿ ಮಾಡಿ, ಕಂಪನಿಯ ಬಿಸ್ನೆಸ್ ಇಷ್ಟ ಆದ್ರೆ ಖಂಡಿತ ಡಿಸಿಷನ್ ತಗೊಳ್ಳಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ನೆಕ್ಸ್ಟ್ ITC ನಲ್ಲಿ ಇವತ್ತು 2.5% ಅಥವಾ ಆಲ್ಮೋಸ್ಟ್ 3% ರ್ಯಾಲಿ ಕಂಡು ಬಂದಿದೆ. ಒನ್ ಸೈಡೆಡ್ ರ್ಯಾಲಿ ನೋಡಬಹುದು. ಮಾರ್ನಿಂಗ್ ಓಪನ್ ಕೂಡ ಗ್ಯಾಪ್ ಅಪ್ ಓಪನ್ ಆಯ್ತು, ಅದರ ನಂತರ ಡೌನ್ ಆಗಲೇ ಇಲ್ಲ ಸ್ಟಾಕ್. ಮಾರ್ಕೆಟ್ ನೆಗೆಟಿವ್ ಇದ್ರು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಾರಣ ಕಂಪನಿಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ಬಂದಿದೆ ನೋಡಬಹುದು, ITC buying stake in firm. ಅಂದ್ರೆ ಪ್ರತಾಪ್ ಸ್ನಾಕ್ಸ್ ಅನ್ನುವಂತ ಒಂದು ಕಂಪನಿ, ಅದು ಕೂಡ ಶೇರ್ ಮಾರ್ಕೆಟ್ ಅಲ್ಲಿ ಲಿಸ್ಟೆಡ್ ಆಗಿರುವಂತಹ ಕಂಪನಿ ನೋಡಬಹುದು. ಇಲ್ಲೂ ಕೂಡ 4% ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಸೊ ಇದರಲ್ಲಿ ITC stake ತಗೊಳ್ತಿದೆ ಅನ್ನುವಂತ ಒಂದು ನ್ಯೂಸ್ ಬಂದಿದೆ. ಸೊ ನೋಡಬಹುದು, 47% ಸ್ಟೇಕ್ ಅನ್ನು ತಗೊಳ್ಬಹುದು ಅನ್ನುವಂತ ನ್ಯೂಸ್ ಬಂದಿದೆ ರಿಪೋರ್ಟ್ಸ್ ಮೂಲಕ. ಸೊ ಹಾಗಾಗಿ ಈ ಸ್ಟಾಕ್ ಅಲ್ಲೂ ಕೂಡ ರ್ಯಾಲಿ ಕಂಡು ಬಂದಿದೆ, ಪ್ರತಾಪ್ ಸ್ನಾಕ್ಸ್ ಅಲ್ಲೂ ಕೂಡ, ನೆಕ್ಸ್ಟ್ ITC ನಲ್ಲೂ ಕೂಡ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಸೊ ನೋಡೋಣ ಕಂಪನಿಯಿಂದ ಏನಾದ್ರು ಕನ್ಫರ್ಮ್ ನ್ಯೂಸ್ ಬರುತ್ತಾ ಅಂತ, ಅಥವಾ ಬಂದಿದ್ಯಾ ನಾನು ನೋಡ್ಲಿಲ್ಲ, ನಾನು ಜಸ್ಟ್ ನ್ಯೂಸ್ ಅನ್ನ ನೋಡಿದೆ. ಒಂದ್ಸಲ NSE ಅಥವಾ BSE ವೆಬ್ಸೈಟ್ಗೆ ವಿಸಿಟ್ ಮಾಡಿ ಕಂಪನಿಯ ಕಾರ್ಪೊರೇಟ್ ಅನೌನ್ಸ್ಮೆಂಟ್ ಸೆಕ್ಷನ್ ಅಲ್ಲಿ ಚೆಕ್ ಮಾಡಿ ಗೊತ್ತಾಗುತ್ತೆ. ಇನ್ ಕೇಸ್ ಕಂಪನಿ ಹೌದು ಅಂತ ಅನೌನ್ಸ್ ಮಾಡಿದ್ರೆ ಅಫಿಷಿಯಲ್ ನ್ಯೂಸ್ ಆಗುತ್ತೆ, ಇಲ್ಲ ಅಂದ್ರೆ ರಿಪೋರ್ಟ್ಸ್ ಮೂಲಕ ಬಂದಿರುವಂತ ನ್ಯೂಸ್ ಆಗುತ್ತೆ. ಕೆಲವು ಸಲ ಕಂಪನಿಯಿಂದ ಕ್ಲಾರಿಟಿ ಕೂಡ ಕೊಟ್ಟಿರ್ತಾರೆ. ಇನ್ ಕೇಸ್ ಈ ಬಂದಿರುವಂತ ನ್ಯೂಸ್ ಸುಳ್ಳ ಅನ್ನೋದಾಗಿದ್ರೆ ಕಂಪನಿ ಅದಕ್ಕೆ ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿರ್ತಾರೆ. ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. ಆಗ ಇನ್ನು ಕನ್ಫರ್ಮ್ ನ್ಯೂಸ್ ಗೊತ್ತಾಗುತ್ತೆ. ಇದನ್ನ ನಾನು ಇಂಟೆನ್ಷನಲಿ ತೋರಿಸ್ತಾ ಇಲ್ಲ, ನೀವು ಹೋಗಿ ಚೆಕ್ ಮಾಡ್ಲಿ, ಗೊತ್ತಾಗ್ಲಿ ಅಂತ ಪ್ರಯತ್ನ ಪಡಿ ತಿಳ್ಕೊಳಕ್ಕೆ. Next rate gain travel technologies ಇವತ್ತು 0.87% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟು ಕಂಪನಿಗೆ ಸಂಬಂಧಪಟ್ಟಂತೆ ನೋಡಬಹುದು, ಒಂದು ನ್ಯೂಸ್ ಬಂದಿದೆ. RateGain launches its unified rate insight platform navigator. Platform navigator launch ಮಾಡಿದೆ, ಬಟ್ ಅಂತ ದೊಡ್ಡ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬಂದಿಲ್ಲ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ಅಂದ್ರೆ 2021 ಅಲ್ಲಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇದ್ರೆ. ನೆಕ್ಸ್ಟ್ RVNL. RVNL ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. RVNL ಗೆ ಸಂಬಂಧಪಟ್ಟಂತೆ ಹಾಗೂ ಸಾಲ್ಸಾ ಟೆಕ್ನೋ ಇಂಜಿನಿಯರಿಂಗ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು. ಹಾಗಾಗಿ ನೋಡಬಹುದು, ಸಾಲ್ಸಾರಲ್ಲಿ 4% ಹತ್ತತ್ರ ರ್ಯಾಲಿ ಕಂಡು ಬಂದಿದೆ.
ನೀವು ಇಲ್ಲಿ ನೋಡಬಹುದು, Salasar RVNL joint venture emerges as lowest bidder. 174 ಕೋಟಿ ಮೊತ್ತದ ಬಿಡ್ಡಿಂಗ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಎರಡು ಕೂಡ ಜಾಯಿಂಟ್ ವೆಂಚರ್ ಅಲ್ಲಿ ಬಿಡ್ಡಿಂಗ್ ಅನ್ನ ಮಾಡಿರೋದು. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನಾನು ಮಧ್ಯಾಹ್ನನೇ ಇದ್ರ ಬಗ್ಗೆ ಟ್ವಿಟರ್ ಅಲ್ಲಿ ಶೇರ್ ಮಾಡಿದ್ದೆ ಮಾಹಿತಿಯನ್ನು, ನೋಡಿರೋರಿಗೆ ಗೊತ್ತಿರುತ್ತೆ. ಹಾಗೆ ನೆಕ್ಸ್ಟ್ ಒಲೆಕ್ಟ್ರಾ ಗ್ರೀನ್ ಟೆಕ್, ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಬಂದಿದೆ. 2400 ಬಸಸ್ ಆರ್ಡರ್ ಸಿಕ್ಕಿದೆ. ಅರೌಂಡ್ 4000 ಕೋಟಿ ವೆಚ್ಚದ ಆರ್ಡರ್ ಇದು ಅಂತ ಹೇಳ್ತಿದ್ದಾರೆ. 2400 ಕೋಟಿ ಬಸ್ ಆರ್ಡರ್ ಸಿಕ್ಕಿ, ಸೊ ಒಳ್ಳೆ ಆರ್ಡರ್ ಅಂತಾನೆ ಹೇಳ್ಬೋದು. ಕಂಪನಿಗೆ ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ತುಂಬಾ ಒಳ್ಳೆ ಬೆನಿಫಿಟ್ ಅನ್ನು ಕೊಟ್ಟೆ ಕೊಡುತ್ತೆ ಈ ನ್ಯೂಸ್. ಹಾಗೆ ಮುಂದಿನ 18 ತಿಂಗಳ ಬಸ್ಸಸ್ ಅನ್ನ ಸಪ್ಲೈ ಮಾಡಬೇಕು ಅನ್ನುವಂತ ಟಾರ್ಗೆಟ್. ಸೊ ಹಾಗಾಗಿ ನೆಕ್ಸ್ಟ್ 1-1.5 ವರ್ಷದಲ್ಲಿ ಕಂಪನಿಗೆ ಬಿಸ್ನೆಸ್ ಅಲ್ಲಿ ಒಳ್ಳೆ ಬೆನಿಫಿಟ್ ಕೂಡ ಸಿಕ್ಕೇ ಸಿಗುತ್ತೆ ಅದು. ನೆಕ್ಸ್ಟ್ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಬಗ್ಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ನಾನು ಈಗಾಗಲೇ ಸಾಕಷ್ಟು ಸಲ ಡೀಟೇಲ್ಡ್ ವಿಡಿಯೋನ ಮಾಡಿದೆ. ಕಂಪನಿ ಇನ್ನು ಬಿಸ್ನೆಸ್ ಅಲ್ಲಿ ಈಗ ಅಂಬೆಗಾಲಿಡ್ತಾ ಇದೆ. ಕೆಲವೊಂದು ಅಪ್ರೂವಲ್ಸ್ ಗೆ ಅಪ್ಲೈ ಮಾಡಿ ಕಾಯ್ದು ಕೂತಿದೆ. ಸೊ ಇನ್ನು ಪ್ರಾಪರ್ ಬಿಸ್ನೆಸ್ ಶುರುವಾಗಿದೆ. ಸೊ ಖಂಡಿತ ಈಗ ಇನ್ವೆಸ್ಟ್ ಮಾಡಿ ಕಾಯೋರ್ಗೆ ಆರಾಮಾಗಿ ಕಾಯಬಹುದು. ಸದ್ಯಕ್ಕೆ ನಡೀತಾ ಇರೋದು ಫೈನಾನ್ಷಿಯಲ್ ಸರ್ವಿಸಸ್ ಅಂದ್ರೆ ಲೋನ್ ಬಿಸ್ನೆಸ್, ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದೆ. ಅದ್ರ ಜೊತೆ ಇನ್ನು ಸಾಕಷ್ಟು ಬಿಸ್ನೆಸ್ ಗಳನ್ನು ಅಡಿಷನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. For example mutual fund business ಆಗ್ಬೋದು, ನೆಕ್ಸ್ಟ್ ಬ್ರೋಕರೇಜ್ ಫರ್ಮ್ ಕೂಡ ಮಾಡುವಂತ ಸಾಧ್ಯತೆ ಇದೆ. ಸೊ ಇವಕ್ಕೆಲ್ಲನೂ ಕೂಡ ಸಾಕಷ್ಟು ಪ್ರೊಸೀಜರ್ಸ್ ಇರುತ್ತೆ, ಅಪ್ರೂವಲ್ಸ್ ಬೇಕಾಗುತ್ತೆ. ಸೊ ಅದೆಲ್ಲನೂ ಕೂಡ ಪಡ್ಕೊಳ್ತಾ ಇದೆ ಒಂದೊಂದೇ ಹೆಜ್ಜೆ ಮೂಲಕ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಒನ್ಸ್ ಎಲ್ಲ ಬಿಸ್ನೆಸ್ ಶುರು ಆದ್ರೆ. ಸೊ ಈಗಲೇ ತುಂಬಾ ಜನ ಇನ್ವೆಸ್ಟ್ ಮಾಡಿ ಕಾದು ಕೂರುವಂತ ನಿರ್ಧಾರವನ್ನ ಮಾಡ್ತಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರ್ತಾ ಇದೆ. ಅದರಲ್ಲಿ ತಪ್ಪೇನಿಲ್ಲ. ಯಾಕಂದ್ರೆ ಕಂಪನಿಯ ಪ್ರಾಪರ್ ಬಿಸ್ನೆಸ್ ಶುರು ಆಗೋಷ್ಟರಲ್ಲಿ ಯಾರಿಗೊತ್ತು ಕಂಪನಿಯ ಸ್ಟಾಕ್ ಪ್ರೈಸ್ 300 ಇರೋದು 600 ಆಗ್ಬೋದು, 800 ಆಗ್ಬೋದು, 1000 ಆಗ್ಬೋದು. ಸೊ ದಿನೇ ದಿನೇ ಖಂಡಿತ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡುತ್ತೆ. ಸೊ ಅದೇ ನಂಬಿಕೆ ಮೇಲೆ ತುಂಬಾ ಜನ ಇನ್ವೆಸ್ಟ್ ಮಾಡ್ತಿದ್ದಾರೆ. ನೀವು ಆ ಟಾರ್ಗೆಟ್ ಅನ್ನ ಇಟ್ಕೊಂಡು ಇನ್ವೆಸ್ಟ್ ಮಾಡೋ ಡಿಸಿಷನ್ ತಗೊಂಡಿದ್ರೆ ಖಂಡಿತ ಇನ್ವೆಸ್ಟ್ಮೆಂಟ್ ಮಾಡಬಹುದು. 1.9 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 35% ಇದೆ. 6 ಮಂತ್ಸ್ ಅಥವಾ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, 41% ಪಾಸಿಟಿವ್ ಇದೆ. ಆಗಸ್ಟ್ 2023ರಿಂದ ಇರುವಂತಹ ಕಂಪನಿ ಮಧ್ಯೆ ಡೌನ್ ಕೂಡ ಆಗಿತ್ತು, ಅದರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ಸೊ ಈ ರೀತಿ ಮಧ್ಯೆ ಮಧ್ಯೆ ಬರುವಂತಹ ಸಣ್ಣ ಪುಟ್ಟ ಡೌನ್ ಫಾಲ್ ಗಳಿಗೆ ಭಯ ಪಡಕ್ ಹೋಗ್ಬಿಡಿ. ಕಂಪನಿಯ ಫಂಡಮೆಂಟಲ್ಸ್ ಅನ್ನು ನೋಡಿ, ಬಿಸ್ನೆಸ್ ಚೆನ್ನಾಗಿರುವಂತಹ ಕಂಪನಿ, ಒಂದು ದೊಡ್ಡ ಗ್ರೂಪ್ ಗೆ ಸಂಬಂಧಪಟ್ಟಂತಹ ಕಂಪನಿ, ರಿಲಯನ್ಸ್ ಇಂಡಸ್ಟ್ರೀಸ್ ನ ಒಂದು ಆರ್ಮ್. ಸೊ ಹಾಗಾಗಿ ಮ್ಯಾನೇಜ್ಮೆಂಟ್ ಬಗ್ಗೆ ತಲೆ ಬಿಸಿ ಇಲ್ಲ. ಮುಖೇಶ್ ಅಂಬಾನಿ ಅವರು ಬಿಸ್ನೆಸ್ ಅನ್ನ ಚೆನ್ನಾಗಿ ಬೆಳೆಸೋದ್ರಲ್ಲಿ ಎತ್ತಿದ ಕೈ. ಸೊ ಹಾಗಾಗಿ ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಜೊತೆಗೆ ಇನ್ವೆಸ್ಟ್ಮೆಂಟ್ ಮಾಡೋರು ಅಷ್ಟೇ, ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ನೀವು ಕಂಪನಿಯನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡ್ತೀರಿ ಅಂತಂದ್ರೆ ಖಂಡಿತ ಮೂವ್ ಆಗ್ಬೋದು. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಗೊತ್ತಿಲ್ಲ, ಯಾವ ರೀತಿ ಬೇಕಾದ್ರೂ ರಿಯಾಕ್ಟ್ ಮಾಡಬಹುದು ಸ್ಟಾಕ್. ನೆಕ್ಸ್ಟ್ ವೋಡಾಫೋನ್ ಐಡಿಯಾ ಇವತ್ತು 6.5% ಅಪ್ ಆಗಿದೆ ಸ್ಟಾಕ್. ತುಂಬಾ ಜನ ಪ್ರಶ್ನೆ ಮಾಡ್ತೀರಿ. ನನ್ನ ಪ್ರಕಾರ ನ್ಯೂಸ್ ಅನ್ನ ಕವರ್ ಮಾಡೋದಕ್ಕಿಂತ ಮುಂಚೆ ಹೇಳ್ತೀನಿ, ಇದು ಅವಾಯ್ಡ್ ಮಾಡುವಂತ ಸ್ಟಾಕ್. ಯಾಕಂದ್ರೆ ಜಸ್ಟ್ ನ್ಯೂಸ್ ಬೇಸ್ ಮೇಲೆ ಸ್ಟಾಕ್ ಅಲ್ಲಿ ರ್ಯಾಲಿ, ಡೌನ್ ಫಾಲ್ ಎಲ್ಲಾನು ಬರ್ತಾ ಇರುತ್ತೆ. ಹಾಗಾಗಿ ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 144% ಪಾಸಿಟಿವ್ ಇದೆ. ಸೊ ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ. ಆದ್ರೆ ಕಂಪನಿಯ ಬಿಸ್ನೆಸ್ ಅಲ್ಲಿ ಸಮಸ್ಯೆ ಇದೆ. ನಿಮಗೆ ಗೊತ್ತಿದೆ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಕೂಡ ಆಗಿರ್ಬೋದು. ತುಂಬಾ ಜನ ಯಾರಾದ್ರೂ ವೋಡಾಫೋನ್ ಐಡಿಯಾ ಸಿಮ್ ಯೂಸ್ ಮಾಡ್ತಿದ್ರೆ ಅದರ ಪರಿಸ್ಥಿತಿ ನಿಮಗೆ ಗೊತ್ತಿರುತ್ತೆ. ಬೆಂಗಳೂರು ಬಿಟ್ಟು ಆಚೆ ಹೋದ ಎಷ್ಟೋ ಕಡೆ ನೆಟ್ವರ್ಕ್ ಸಿಗೋದಿಲ್ಲ ಸರಿಯಾಗಿ. ಈವನ್ ಬೆಂಗಳೂರಲ್ಲೂ ಕೆಲವು ಏರಿಯಾಗಳಲ್ಲಿ ಸರಿಯಾಗಿ ಸಿಗೋದಿಲ್ಲ. ಸೊ ಈವನ್ ನಾನೇ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ. ಅದರ ನಂತರ ನಾನು ಪೋರ್ಟ್ ಮಾಡ್ಕೊಂಡ್ಬಿಟ್ಟೆ. ಸೊ ಆ ರೀತಿ ಸನ್ನಿವೇಶದಲ್ಲಿ ಬಿಸ್ನೆಸ್ ಯಾವ ಮಟ್ಟಕ್ಕೆ ಬೆಳೆಯುತ್ತೋ ಗೊತ್ತಿಲ್ಲ. 5 ವರ್ಷದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 9% ಡೌನ್ ಅಲ್ಲಿ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, ಧರಾಶಾಹಿ ಆಗಿದೆ, 68%. ಸೊ ನ್ಯೂಸ್ ಏನಪ್ಪಾ ಅಂತಂದ್ರೆ ಫಂಡ್ ರೈಸ್ ಬಗ್ಗೆ ಬೋರ್ಡ್ ಕನ್ಸಿಡರ್ ಮಾಡ್ತಾರೆ. ಫಂಡ್ ರೈಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸದ್ಯಕ್ಕೆ ಸಮಸ್ಯೆ ಇರೋದೇ ಅಲ್ಲಿ ಕಂಪನಿಗೆ ಇನ್ವೆಸ್ಟ್ಮೆಂಟ್ ಗೆ ದುಡ್ಡು ಬೇಕೀಗ. ಸೊ ಆ ದುಡ್ಡನ್ನ ಎಲ್ಲಿಂದ ತೆಗಿಬೇಕು? ಆಬ್ವಿಯಸ್ಲಿ ಸ್ಟೇಕ್ ಸೇಲ್ ಮಾಡಬಹುದು, ಬೇರೆ ಬೇರೆ ಮೂಲಕ ಅಥವಾ ಸಾಲದ ಮೂಲಕ ತೆಗಿಬಹುದು. ಸಾಲ ಕೊಡೋಕ್ಕೂ ಕೂಡ ಹಲವಾರು ಬ್ಯಾಂಕ್ಗಳು ರೆಡಿ ಇಲ್ಲ ಈ ಕಂಪನಿಗೆ. ಯಾಕೆ ಅಂತಂದ್ರೆ ಬಿಸ್ನೆಸ್ ಈ ರೀತಿ ಇದೆ. ಸೊ ಬಿಸ್ನೆಸ್ ದಿನೇ ದಿನೇ ಕುಸಿತಾ ಇದೆ ಬಿಟ್ರೆ ಇಂಪ್ರೂವ್ ಆಗ್ತಾ ಇಲ್ಲ. ಬಟ್ ಸ್ಟಾಕ್ ಅಲ್ಲಿ ಒನ್ ಇಯರ್ ಅಲ್ಲಿ 144% ಇದೆ ಅಂತ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಕಂಪನಿಯ ರಿಸಲ್ಟ್ ಗಳು ಬಂದಾಗ ಸ್ಟಾಕ್ ಅಗೇನ್ ಸ್ವಲ್ಪ ಸ್ವಲ್ಪನೇ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಅವಾಯ್ಡ್ ಮಾಡೋದು ಬೆಟರು. ಜಸ್ಟ್ 16 ರೂಪಾಯಿ ಇದೆ ಅಂತ ಇನ್ವೆಸ್ಟ್ ಮಾಡೋಕೆ ಹೋದ್ರೆ ಕಳ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ನೀವು ಟ್ರೈ ಮಾಡ್ಬೇಕು ಅಂತ ಏನೋ 1,000ನೋ 2,000ನೋ 5,000ನೋ 10,000ನೋ ಹಾಕ್ಬೇಕಾದ್ರೆ ಟ್ರೈ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಅಥವಾ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಖಂಡಿತ ಇಲ್ಲಿ ಕೈ ಸುಟ್ಕೊಳ್ಳೋ ಅಂತ ಚಾನ್ಸಸ್ ಜಾಸ್ತಿ, ಅವಾಯ್ಡ್ ಮಾಡೋದು ಬೆಟರ್. ಇನ್ ಕೇಸ್ ನೀವು ಟೆಲಿಕಮ್ಯುನಿಕೇಶನ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂತಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲೇ ಇನ್ವೆಸ್ಟ್ ಮಾಡಬಹುದು, ಜಿಯೋ ಅದರಲ್ಲೇ ಇದೆ. ಹಾಗೆ ಏರ್ಟೆಲ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದು, ಭಾರತಿ ಏರ್ಟೆಲ್. ಹಾಗಂತ ನಾನು ರೆಕಮೆಂಡ್ ಮಾಡ್ತೀನಿ, ನಿಮ್ಗೆ ಆಯ್ಕೆಗಳನ್ನು ಹೇಳ್ತಾ ಇದ್ದೆ. ಸೊ ಅಲ್ಲಿ ಅಟ್ಲೀಸ್ಟ್ ಫಂಡಮೆಂಟಲ್ಸ್ ಚೆನ್ನಾಗಿದೆ. ಸೊ ಅದನ್ನ ಬಿಟ್ಟು ಇಲ್ಲಿ ಈ ರೀತಿ ಧರಾಶಾಯಿ ಆಗಿರುವಂತಹ ಸ್ಟಾಕ್ ಅನ್ನ ನೋಡೋದು ಎಷ್ಟು ಸರಿ ನೀವೇ ಯೋಚನೆ ಮಾಡಬಹುದು. ಸೊ ಶಾರ್ಟ್ ಟರ್ಮ್ ಅಲ್ಲಿ ಬರ್ಬೋದು ರ್ಯಾಲಿ, 6 ತಿಂಗಳ 100% ರಿಟರ್ನ್ಸ್ ಬರ್ಬೋದು. ಬಟ್ ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತಾ, ಇದು ಸಾಧ್ಯನಾ, ಇದನ್ನ ಯೋಚನೆ ಮಾಡಿ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಇಲ್ಲ ನಿಮ್ಗೆ ಕಂಪನಿ ಮೇಲೆ ನಂಬಿಕೆ ಇದೆ ಅಂದ್ರೆ ಖಂಡಿತ ನಿಮ್ಮ ಇಷ್ಟ, ಹೋಗ್ಬೋದು. ನೆಕ್ಸ್ಟ್ ವಾಟೆಕ್ ವಾಬಾಗ್ ಇವತ್ತು 3.5% ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, ಶೇರ್ ಖಾನ್ ಅವರು ಬೈ ಟಾರ್ಗೆಟ್ ಅನ್ನು ಕೊಟ್ಟು 850 ಟಾರ್ಗೆಟ್ ಕೊಟ್ಟಿದ್ದಾರೆ. ಸೊ ಬೈ ಕಾಲ್ ಅನ್ನು ಕೊಟ್ಟು 850 ಟಾರ್ಗೆಟ್ ಕೊಟ್ಟಿದ್ದಾರೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಾವು ಸಾಕಷ್ಟು ಹಿಂದೆನೆ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ವಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒನ್ ಇಯರ್ ಅಲ್ಲಿ 130%, 4600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನೆಕ್ಸ್ಟ್ ಆಗಿ ಬರೋದಾದ್ರೆ ಟಾಟಾ ಇನ್ವೆಸ್ಟ್ಮೆಂಟ್. ಇಲ್ಲಂತೂ ರ್ಯಾಲಿ ಕಂಟಿನ್ಯೂ ಆಗ್ತಾ ಇದೆ, 7% ಗಿಂತ ಜಾಸ್ತಿ ರ್ಯಾಲಿ ಇವತ್ತು ಕೂಡ ಕಂಡು ಬಂದಿದೆ. ಸೊ ನ್ಯೂಸ್ ಏನು ಸಿಗ್ಲಿಲ್ಲ, ಬಟ್ ನಮ್ಮ ವ್ಯೂವರ್ಸ್ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ ಟಾಟಾದ 5 IPOಗಳು ಬರ್ತಾ ಇದೆ ಅನ್ನುವಂತ ಸುದ್ದಿ ಇದೆಯಲ್ಲ, ಅದೇ ಕಾರಣಕ್ಕೆ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಿರ್ಬೋದು ಅಂತ ನಿಜ ಇರಬಹುದು, ಅದು ಕೂಡ ಚಾನ್ಸಸ್ ಇರುತ್ತೆ. ಸೊ ಅದು ಕೂಡ ಒಂದು ರೀಸನ್ ಇರಬಹುದು ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಬರ್ತಿರ್ಲಿಕ್ಕೆ. ನೋಡೋಣ ಎಲ್ಲಿವರೆಗೂ ರ್ಯಾಲಿ ಕಂಟಿನ್ಯೂ ಆಗುತ್ತೆ ಅಂತ. ನೆಕ್ಸ್ಟ್ NCC ನಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, 7% ರ್ಯಾಲಿ ಕಂಡು ಬಂದಿದೆ. ಯಾವುದೇ ಪರ್ಟಿಕ್ಯುಲರ್ ನ್ಯೂಸ್ ಸಿಗ್ಲಿಲ್ಲ, ಬಟ್ ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ABB India ಕಂಪನಿಯ ರಿಸಲ್ಟ್ ನ ನಂತರ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಟಿನ್ಯೂ ಆಗ್ತಾ ಇದೆ. ನೋಡಬಹುದು, ಇವತ್ತು ಕೂಡ 9% ರ್ಯಾಲಿ ಕಂಡು ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ 21% ರ್ಯಾಲಿ. ಒಳ್ಳೆ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒನ್ ಇಯರ್ ಅಲ್ಲಿ ನೋಡಬಹುದು 73%, 5 ಇಯರ್ಸ್ ಅಲ್ಲಿ 389 ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಚೆನ್ನಾಗಿ 1 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ABB India ಕೂಡ. ನೆಕ್ಸ್ಟ್ JBM auto ಇವತ್ತು ಅರೌಂಡ್ 4% ಡೌನ್ ಫಾಲ್ ಕಂಡು ಬಂದಿದೆ. ನಾರ್ಮಲ್ ಪರ್ಫಾರ್ಮೆನ್ಸ್, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟ ನಂತರ ಕೆಲವೊಂದ್ಸಲ ಈ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ಬರುತ್ತೆ. ಜೊತೆಗೆ ಇದರ ಕಾಂಪಿಟೇಟರ್ ಒಲೆಕ್ಟ್ರಾ ಗ್ರೀನ್ ಗೆ ಒಳ್ಳೆ ಆರ್ಡರ್ ಕೂಡ ಸಿಕ್ಕಿದೆ. ಮೇ ಬಿ ಆ ರೀಸನ್ ಗೆ ಇದರಲ್ಲಿ ಡೌನ್ ಫಾಲ್ ಕೂಡ ಕಂಡು ಬಂದಿರಬಹುದು, ಯಾಕಂದ್ರೆ ಕಾಂಪಿಟೇಟರ್ ಆರ್ಡರ್ ಸಿಕ್ಕಿದೆ, ಇದಕ್ಕೆ ಸಿಗ್ಲಿಲ್ಲ ಅಂತ. ಬಟ್ ಒಳ್ಳೆ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. 26,000 ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನೆಕ್ಸ್ಟ್ ಶುಗರ್ ಸ್ಟಾಕ್ಸ್ ಇವತ್ತು ಫೋಕಸ್ ಅಲ್ಲಿ ಇದು. ಕಾರಣ ಸರ್ಕಾರ ನಿನ್ನೆಯ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಶುಗರ್ ಕೇನ್ ನ ಬೆಂಬಲ ಬೆಲೆ ಜಾಸ್ತಿ ಮಾಡಿತ್ತು. ಸೊ ಹಾಗಾಗಿ ಇವತ್ತು ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಸ್ಟಾಕ್ ಗಳಲ್ಲಿ ಕಂಡು ಬಂದಿತ್ತು, ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. Next railway stock. So railway stocks ಅಲ್ಲೂ ಕೂಡ ಇವತ್ತು ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್, ಕೆಲವು ಕಡೆ ನೆಗೆಟಿವ್, ಕೆಲವು ಕಡೆ positive, but maximum stock positive ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. IRFC, IRCON ಮಾತ್ರ ನೆಗೆಟಿವ್ ಆಗಿ ಕ್ಲೋಸ್ ಆಗಿದ್ದಾವೆ, ಉಳಿದಂತೆ ಎಲ್ಲ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ನೆಕ್ಸ್ಟ್ ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬರ್ತದ್ರೆ ಜೂನಿಪರ್ ಹೋಟೆಲ್ಸ್ ಅಲ್ಲಿ GMP ಎಷ್ಟಿದೆ ಅಂತ ನಾವು ನೋಡಬಹುದು. ಮಾರ್ನಿಂಗ್ ನಾನೊಂದು ಶಾರ್ಟ್ ಅಪ್ಲೋಡ್ ಮಾಡಿದೆ, 5 ರೂಪಾಯಿ GMP ಈಗ 3 ರುಪೀಸಿಗೆ ಬಂದಿದೆ. ಇನ್ನು ಕಡಿಮೆನೇ ಆಗಿದೆ. ಇಶ್ಯೂ ಪ್ರೈಸ್ 360, 363ಗೆ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ನಾಳೆ ಕೂಡ ಸಬ್ಸ್ಕ್ರಿಪ್ಷನ್ಗೆ ಓಪನ್ ಇದೆ. ಜಸ್ಟ್ 0.83% ಪ್ರೀಮಿಯಂ ಇದೆ. ಸೊ ನನ್ನ ಪ್ರಕಾರ ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ. ಅಂತ ಒಳ್ಳೆ ಲಾಭ AIPO ದಲ್ಲಿ ಸಿಗೋದು ಡೌಟ್. ನೆಕ್ಸ್ಟ್ ಬರೋದಾದ್ರೆ GPT health care. ಇಲ್ಲೂ ಕೂಡ ನೋಡಬಹುದು, GMP 19 ರೂಪಾಯಿ ಇದೆ. ಇದು ಇವತ್ತು ಓಪನ್ ಆಗಿದೆ, ನಾಳೆ ಹಾಗೂ ಸೋಮವಾರ ಓಪನ್ ಇರುತ್ತೆ. So, ಸದ್ಯದ ಮಟ್ಟಿಗೆ 10% ಪ್ರೀಮಿಯಂ ನೋಡ್ಲಿಕ್ಕೆ ಕಾಣ್ತಾ ಇದೆ. So, ನೋಡೋಣ ನಾಳೆ ನಾಳೆದು ಏನಾದ್ರು ಚೇಂಜ್ ಆಗುತ್ತಾ ಅಂತ. So, ಎರಡು ಕೂಡ ಅಂತ ಒಳ್ಳೆ ಪ್ರೀಮಿಯಂ ಅನ್ನ ಹೊಂದಿಲ್ಲ. ಸೊ ಹಾಗಾಗಿ ನಾನಂತೂ ಈ ಎರಡನ್ನು ಕೂಡ ಅವಾಯ್ಡ್ ಮಾಡ್ತೀನಿ, ಅಪ್ಲೈ ಮಾಡಕ್ ಹೋಗೋದಿಲ್ಲ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.